ಸ್ನೇಹಿತರೆ, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ರಷ್ಯಾದ ಅಧ್ಯಕ್ಷ ಪುಟಿನ್ ಅವ್ರನ್ನ ಬ್ರಾಹ್ಮಣರು ವೇಷಧಾರಿಯಾಗಿ ಒಂದು ಫೋಟೋ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿರ್ತೀವಿ. ಅದು ತುಂಬ ವೈರಲ್ ಆಗಿತ್ತು. ಜೊತೆಗೆ ನಮ್ಮಲ್ಲೂ ಗೊತ್ತಲ್ಲ, ಬ್ರಾಹ್ಮಣರ ವಿರೋಧ ಅಂತಿದ್ದಂಗೆ ಒಂದಿಷ್ಟು ಜನ ಏನು ಇಷ್ಟಿಷ್ಟುದ್ದ ಆರ್ಟಿಕಲ್ ಬರೆದಿದ್ದೆ, ತುಪ್ಪ ತಿಂತಿದ್ರು ಇಷ್ಟು ದಿನ ತಿಂತಾಯಿದ್ರು, ಈಗ ನೋಡಿದ್ರೆ ರಷ್ಯಾದ ಎಣ್ಣೆ ಹಾಗೆ ಹಿಂಗೆ ಅಂತೆಲ್ಲ ಭಾಳ ಉದ್ದುದ್ದ ಆರ್ಟಿಕಲ್ ನಾನು ನೋಡಿದೆ. ಇರಲಿ, ಅವ್ರಿಗೂ ಅವಾಗವಾಗ ಈ ಥರದ್ದು ಏನಾದ್ರು ವಿಷಯ ಸಿಕ್ಕಿದ್ರಲ್ವ ಹಬ್ಬ ಮಾಡೋದು, ಮಾಡಲಿ. ನಾನು ಇದೇನಪ್ಪ ರಷ್ಯಾದ ಆಯಿಲಿಗೂ ಬ್ರಾಹ್ಮಣರಿಗೂ ಏನು ಸಂಬಂಧ ಇದೇನು ಅಂತ ಒಂದ್ಸರಿ ನೋಡೋಕೆ ಹೋದರೆ, ಅವನು ಯಾರೋ ತಲೆ ಕೆಟ್ಟವನು, ಅಮೇರಿಕದ ಅಧ್ಯಕ್ಷನ ವ್ಯವಹಾರ ಸಲಹೆಗಾರ ಅಂತೆ. ಅವನು ಇಲ್ಲಿ ಭಾರತ ಯು ಎಸ್ ಇಂದ ಆಯಿಲ್ ತರ್ತೀನೋ ಅನ್ನೋ ಊರಿಗೆ ರಷ್ಯಾದತ್ತ ತಗೊಂತಿರೋದೇ ಇಲ್ಲಿ ಅವನು ಬ್ರಾಹ್ಮಣರ ಲಾಭ ಕೊರತನ ಅಂತೇಳಿ ಆ ರಷ್ಯಾದಿಂದ ಆಯಿಲ್ ಖರೀದಿ ಮಾಡಿ ಆ ಆಯಿಲ್ನ ಕ ಅದನ್ನು ಕಚ್ಚಾ ತೈಲ ಅದೆಲ್ಲ ಸಪ್ರೇಟ್ ಮಾಡಿ ಅದನ್ನು ಯುರೋಪ್ ರಾಷ್ಟ್ರಗಳಿಗೆ ಮಾರಿ ಬಂದ ಲಾಭದ ಹಣನ ಬ್ರಾಹ್ಮಣರಿಗೆ ಖರ್ಚು ಮಾಡ್ತಾ ಇದ್ದಾರೆ ಅಂತೆ. ಲಾಭ ಕೋರತನ. ಆಹಾ, ಎಂಥ ಮಾತು! ವೇದ ಒಂಥರ ಬ್ರಹ್ಮ ಜ್ಞಾನಿ ಇದ್ದಂಗೆ ಅವನು. ಅಷ್ಟು ಸಾಲದು ಅಂತ ಅವನ ಹಿಂದೆನೂ ರಷ್ಯಾ ಉಕ್ರೇನ್ ವಾರನ ಮೋದಿ ವಾರ ಅಂತ ಕರೆದಿದ್ದ. ಅವನಿಗಿದೆ ಹ್ಯಾಬಿಚುವಲ್ ಆಗಿದೆ. ಈಗ ಅವ್ನು ಡೊನಾಲ್ಡ್ ಟ್ರಂಪಿಗೆ ಹಂಗೂ ಸರಿ ಇಲ್ಲ, ಅರ್ಧ ಪೂರ್ತಿ ಕೆಟ್ಟೋಗಿದೆ ಹೋಗ್ತಾ ಹೋಗ್ತಾ ಬುರುಡೆ. ಇವನು ಯಾರೋ ಅವನು ಸಲಹೆಗಾರ ಅಂದರೆ ಇಂಥವರಿಂದಲೇ ಅವನಿಗೂ ಕೆಟ್ಟಿರೋದು ಅಂತ ಗೊತ್ತಾಗ್ತಿದೆ. ಇದನ್ನ ಇಲ್ಲ ನಮ್ಮಲ್ಲಿ ಮೊದಲೇ ಬ್ರಾಹ್ಮಣರು ಅಂದರೆ ವಿರೋಧಿಗಳು ಕೇಳ್ಬೇಕಾ? ಇಷ್ಟೇ ಸಿಗ್ ಮೊದಲೇ ಬಿ ಜೆ ಪಿ ಅಂದರೆ ಬ್ರಾಹ್ಮಣರು ಅಂತ ಸುಮ್ಮನೆ ಹೇಳ್ಕೊಂಡು ಅದು ಯಾವ ಬ್ರಾಹ್ಮಣರು ತಿಂದರು ದುಡ್ಡು ಯಾರಿಗೆ ಕೊಟ್ಟರು, ಇದೇನು ನಿಜವಾಗ್ಲೂ ತಂದಾಕ್ತಾರೋ ಅನ್ನೋರಂಗೆ ಏನು ಮನೆ ಮನೆಗೂ ಬರ್ತಾ ಇದೆ ಅನ್ನೋ ರೇಂಜಿಗೆ ಮಾತಾಡ್ಕೊಂಡು ಇವ್ರುಗಳದ್ದೊಂದು ಇಷ್ಟು ಸ್ಟೋರಿಗಳನ್ನು ಬೇರೆ ನೋಡಾಯ್ತು ನಾವು. ಈ ರೀತಿ ಒಂದು ಆಪಾದನೆ ಮಾಡ್ತಾ ಇದ್ದಾನೆ ಯು ಎಸ್ ಅವರು ಅಂದರೆ ಹೆಚ್ಚು ಕಮ್ಮಿ ಈಗಿನ ಯಾವುದೇ ನಮ್ಮ ಭಾರತ ವಿರೋಧಿ ಆ್ಯಕ್ಟಿವಿಟೀಸ್ಗಳು, ಇವರು ಅಜೆಂಡಾಗಳು, ಅದೇನು ಹೇಳ್ತಾರೆ ಟೂಲ್ ಕಿಟ್ಟು ಗಿಲ್ ಕಿಟ್ಟು ನೋಡಿದ್ರೆ ಇವರೆಲ್ಲ ಇದು ಮಾಡ್ತಿರೋದ್ರಿಂದ ಈಗ ಅದು ಇನ್ನೂ ಒಂದು ಲೆವೆಲ್ಗೆ ಬಯ ಇದನ್ನು ಮಾತಾಡೋಕೆ ಶುರು ಮಾಡಿದ್ದಾರೆ. ಇದೇನು ಹೊಸದೇನಿಲ್ಲ, ಅವ್ರು ಕುತಂತ್ರ ಮಾಡ್ತಾ ಇರೋದು, ಮಾತಾಡ್ತಿರೋದು, ಇದನ್ನ ಇಲ್ಲಿ ನಮ್ಮ ಜನ ಅದನ್ನು ಏನು ಅಮೇರಿಕದಲ್ಲಿ ಬಂತು ತೀರ್ಥನೆ ಪ್ರಸಾದನೆ ಬಂತು ಅನ್ನೋ ರೇಂಜಿಗೆ ಆಡೋದು ಇವೆಲ್ಲ ಎಲ್ಲ ಮಾಮೂಲಿ. ಮಾಡಲಿ, ಎಷ್ಟು ದಿನ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಯಾರು ಬೆಳೆ ಬೇಯಿಸ್ಕೊಬೇಕು ಅಂದರೂ ಅದಕ್ಕೆ ಇಲ್ಲಿರೋದೇ ಒಬ್ಬ ಬ್ರಾಹ್ಮಣನ ಹೆಗಲ ಮೇಲೆ ಬಂದೂಕಿಟ್ಟರೆ ಉಳಿದಿದ್ದ ಕಡೆ ಆಡ್ಬೋದು ಅನ್ನೋರು ಆಟ. ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ ಅಮೇರಿಕ ಎಷ್ಟು ಬೌದ್ಧಿಕ ದಿವಾಳಿ ಆಗಿದೆ, ಅವ್ರ ಬುದ್ಧಿ ಎಷ್ಟು ಕೆಟ್ಟೋಗಿದೆ ಅನ್ನೋ ರೇಂಜಿಗೆ. ಇತ್ತೀಚೆಗೆ ಟ್ರಂಪಿನ ನಡವಳಿಕೆ, ಆ ಥರ ಆತನ ಹುಚ್ಚಾಟ ಅದು ನೋಡಿದ್ರೆ ಬಹುಶಃ ಇಂಥ ಸಲಹೆಗಾರರು ಅಕ್ಕಪಕ್ಕ ಇರೋದೇ ಬಹುಶಃ ಅದು ಇನ್ನೂ ಎಫೆಕ್ಟ್ ಆಗಿರ್ಬೋದು ಅಂತ ಒಂದು ಅನಿಸುತ್ತೆ. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಕಮೆಂಟು ನ್ಯಾಯವಾಗಿರಲಿ. ಹಾಂ, ಧನ್ಯವಾದಗಳು.